ಅವನ ಮುಂದೆ ಹೊಂಟ್ರು ಮಾತಾಡ್ಸೋಲ್ರ ಮಕ್ಳವ್ರ.
ಒಟ್ಟ ಮಿಸ್ ಮಾಡುದು.
ಏ ಮುಂದ್ ಹೊಂಟ್ರು ಮಾತಾಡ್ಸೋಲ್ರ ಬಿಳಿ.
ಅವನು ನಮ್ಮ ಹುಡುಗಿನ ಬೆಳಗಿಂದ ಮೆಸೇಜ್ ಮಾಡಿಲ್ಲ ಅಂತ ನಾನೇ ಬೇಜಾರಾಗೈತಿ.
ಅವನು ನಮ್ದು ಎರಡು ದಿವಸ ಅದ ಹಣೆ ಬರತ್ತಪ್ಪ, ಇನ್ನೂ ಮಟ ಏನಿಲ್ಲ.
ಹುಡುಗಿಯರ್ ಚಂತಿ ಬಿಡ್ರಿ, ಶಾಣೆ ಸಂಬಂಧ ಹೊಸ ವಿಡಿಯೋ ಬಂದತ್ತಲ್ಲ ನೋಡ್ರಿ. ಇಲ್ಲ
ಏ ಹೌದಲ್ಲ, ರಿಲೀಸ್ ಆಗೈತಿ, ನಾನು ನೋಡ್ತೀನಿ ಹೇಳಪ್ಪ.
ತಡಿಲಿಪ್ಪ, ನಾನು ನೋಡ್ತೇನೆ ವಿಡಿಯೋನ.
ನೋಡ್ರಿ, ವಿಡಿಯೋ ನೋಡಿ ಕಮೆಂಟ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ನೀವು ನೋಡ್ರಿಪ್ಪ.
ಮರಿಬೇಡ್ರಪ್ಪ.
ಹೆಂಗ ಬಂತ ಹಂಗ.
ಏ ಆ ಕಡೆ ಬಂದು ನೋಡ್ಕೊಂತ ಹೋಗೋಣ ತಡಿಪ್ಪ. ಏ ಎಲ್ಲ ಇದ್ರ ಬಾಗಿಲು ತೆಗ್ದಿದ್ದೈತಲ್ಲ, ಚಲೋ ಆತ್ ಬಿಡ್ರೆ. ನಡಿ ಹೋಗೋಣ ಒಳಗ ಬಾಸ್ತಾತ. ಯಾರದಾರ ನೋಡ್ಕೊಂತ ಹೋಗೋಣ ತಡಿಪ್ಪ. ಇಲ್ಲಿ ಯಾರದಾರ ಎಲ್ಲ ಇದ್ರ ಅವನ್ ಇದಕ್ಕ ಕಾಲ್ ಕಾಲಾಗೇನೋ ಮಾರ, ಯಾರು ಇದ್ದಿಲ್ಲಲ್ಲ, ನೋಡೋಣ ತಡಿ. ಏ ಯಾರು ಇಲ್ಲ, ಹಗರ್ಕ ಹೋಗು. ಎಲ್ಲೇನೈತಪ್ಪ? ಇಲ್ಲೇನ್ರ ಐತ್ನ? ಇಲ್ಲೇನಿಲ್ಲ ತಡಿ. ಹೆಣ್ಮಕ್ಳ ಡಬ್ಬ್ಯಾಗ ಏನಾರ ಇಟ್ಟಿರ್ತಾರ? ಏನೂ ಇಲ್ಲ. ಇದ್ರಾಗ ಇದ್ರಾಗ ಏನೂ ಇಲ್ಲ. ಅಯ್ಯೋ ತಡಿ. ಹ್ಮ್ ಹ್ಮ್ ಹೆಂಗೋ ಮಾರ ತೆಗಿ. ಹ್ಮ್ ಹ್ಮ್ ಅಯ್ಯೋ ಅಯ್ಯೋ ಇಷ್ಟ ಐತ್ ನಿಂದ. ಮತ್ತೆಲ್ಲ ಐತಿ ಇದ್ರಾಗ? ಇದ್ರಾಗ ಏನ್ರ ಐತನ? ಇದ್ರಾಗ ಏನಿಲ್ಲ. ಐತ್ ನೋಡ್ಪ. ಬಾ ತುಂಬ್ಕೊ, ಪಟ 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 ತುಂಬ್ಕೊಳ್ಳೋಣ. ಟೈಮ್ ಆಕತಿ. ಹಾಕೋ. ಮರ ಇದು ಲಾಟ್ರಿನ ಲಾಟ್ರಿ ಇವತ್ತ. ಆ ಹೋಗೋ. ಏನಿದೆ ಶೆಂಟ? ಪೊಲೀಸರು ಬಂದ್ರ ಅನಿಸುತ್ತೆ. ಹೋಗೋಣ ನಡಿ, ಓಡ ಯಪ್ಪ ಯಪ್ಪ ಯಪ್ಪ, ಓಡಂತ್ರಿ ಓಡೋಣ.
ಹೇ ಪಾರು, ನಮ್ ನಾಟಕ ಕಂಪ್ನಿ ಚಲೋ ಮಾಡಿ ಮೂವತ್ ವರ್ಷ ಆತ.
ಏನ್ರಿ?
ಸಂಗ್ಯಾಬಾಳ ನಾಟಕ ಮಾಡುವಾಗಿನ್ ಕೂಡಿದ ಪ್ರೀತಿ ಇಲ್ಲಿ ಮಠ ಬಂತ ನೋಡ್.
ಹೌದ್ರಿ, ತೆರೆ ಹಿಂದಿನ ನಮ್ಮಿಬ್ಬರ ಪ್ರೀತಿ ತಾಳಿ ಕಟ್ಟೋತನ ಬಂತ್ ನೋಡ್ರಿ. ಹೇ, ಇಷ್ಟೊತ್ತಲ್ಲಿ ಯಾರ್ ಬಂದಾರ ನೋಡ್ರಿ.
ತಡಿ ತಡಿ ನೋಡ್ತೀನಿ. ಯಾರಪ್ಪ ನೀನು?
ನಾನ ಈ ಜಿಲ್ಲೆಗೆ ಟ್ರಾನ್ಸ್ಫರ್ ಆಗಿರೋ ಹೊಸ I A S officer. ಏ ಹೆಂಗ್ ಕಾಣಿಸ್ತಾನೋ ನಾನ? ಕಳ್ಳ ಕಳ್ಳದ ನಾನ.
ಲೇ, ನಮ್ ಮನ್ಯಾಗ ಕದ್ಯಾಕ ಏನಿಲ್ಲ, ನಡಿ ನಡಿ.
ನನ್ನಿಂದ ಏನು ಕದಿಯಾಕ್ ಬಂದಿಲ್ಲ. ನನ್ಗ ಪೊಲೀಸರು ಬೆನ್ನತ್ತಾರ, ಅವ್ರ ಕಡೆಯಿಂದ ತಪ್ಪಿಸ್ಕೊಂಡು ಬಂದನಿ. ಇರಾಕ್ ಬಿಟ್ಟಿ ಬದಕ್ತಿ, ಇಲ್ಲ ಹಾಕಿ ಬಿಡ್ತಾ ನೋಡ.
ಲೇ ತಮ್ಮ, ಚುಚ್ಚು ಅಂತೆ ಮೊದ್ಲು ಚಾಕು ಮ್ಯಾಗಿನ ಮುಸ್ರಾ ತೆಗಿಲೆ.
ಲೇ ತಮ್ಮ, ಇರು ಇರು, ಹಂಗ್ ಮಾಡ್ಬೇಡ. ಮನ್ಯಾಗ ಇರ್ತಾನೆ ಅಂತ ಹೌದಲ್ಲ, ಇರು ಇರು.
ಹಂಗ ಬಾ ದಾರಿಗೆ. ಯಾರಾದ್ರಿ ಮನ್ಯಾಗ?
ನಾನು ನನ್ನ ಹೆಂಡತಿ ಅಷ್ಟೇ ಅದ ಲೇ ತಮ್ಮ.
ನಮಸ್ಕಾರ ರೀ. ಈ ಮನಿ ನಿಮ್ದ ಅಂತ ತಿಳ್ಕೊರಿ.
ಹಾ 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 ನಂದ ಮತ್ತ. ಹಾ ಇರ್ಲಿ ಇರ್ಲಿ, ನಂಗ ಬಾಳ್ ಬ್ಯಾಸರ ಆಗೈತಿ, ಎಲ್ ಮಕ್ಕೋಬೇಕ್ ಹೇಳ್ರಿ.
ಇಲ್ಲೇ ಒಳಗ್ ಜಾಗ ಐತ್ ನೋಡ್ರಿ. ಏನ್ರ ಉಂತೀರೇನ?
ಬೇಡ ಬೇಡ.
ಈ ಕಳ್ ನನ್ ಮಗ ದೊಡ್ಡ ಕುಳಕ ಕೈ ಹಾಕಿ ರೊಕ್ಕ ತಂದಂಗ ಕಾಣಿಸ್ತಾನ. ಅದನ್ನ ಹೆಂಗಾರ ಮಾಡಿ ಹೊಂಚಾಕ್ಬೇಕಲ್ಲ.
ರೀ, ಯಾಕೆ ಹೆದರ್ತೀರಿ? ನಮ್ ನಾಟಕ ಕಂಪ್ನಿನ ಐತಲ್ಲ, ಅದ್ರಾಗ ಎಂತೆಂತ ಕಲಾವಿದ್ರ ಅದಾರ, ಅವ್ರಿಗೊಂದ್ ಚಾನ್ಸ್ ಕೊಟ್ ನೋಡುನ್ರಲ್ಲ.
ಹೌದು, ನೀ ಹೇಳೋದು ಕರೆನ ಐತಿ. ನಮ್ ಕೈ ಚಳಕ ಒಂದ್ ತೋರ್ಸುನ್.
ಏನ್ರಿ ಅದ?
ಏನಿಲ್ಲ, ನೀ ದನದ ಹಕ್ಕಿಗೆ ಹೋಗಿ ಒಂದ್ ಡಬ್ಬ ತಗಣಿ ತಗೊಂಬಾ, ಕೈ ಚಳಕ ತೋರ್ಸು ನಾ ಮಗ.
ತಗೋರಿ.
ತಡಿ, ಆಗ್ಲಿ ಆಗ್ಲಿ ನನ್ ಮಗ.
ಹಂಗಾಗ್ಲಿ ಬಿಡ್ರಿ.
ಏ ಬುಡ್ಡ ಎಲ್ಲದಿ?
ಏನಾತ ಲೇ ತಮ್ಮ, ಏನಾತ?
ಏನಾತ? ತಗಣಿ ಬೇಸಂಗ ಹಮ್ಮ ಕುಂತಾವಿಲ್ಲ ನನಗ, ಮಕ್ಕೊಳಕ್ ಬಿಡುವಲ್ವ.
ಏನ್ ಮಾಡೋದ್ರಿಪ್ಪ, ಮೊದ್ಲ ಬಡವ್ರ ಮನಿ ಐತಿ.
ಏ ಏನ್ರ ಮಾಡ್ರಿ, ನನ್ಗ್ ಗೊತ್ತಿಲ್ಲ, ಮಕ್ಕೊಳಕ್ ಆಗೋದಿಲ್ಲ.
ಹಾ, ನನ್ ಕಡೆ ಒಂದ್ ಐಡಿಯಾ ಐತಿ. ಆನ್ಲೈನ್ದಾಗ ತಗಣಿ ಕುಟ್ಟೋ ಮಷಿನ್ ಐತಿ.
ಮೊದ್ಲ್ ತರ್ಸೋ ಮಾರಾಯ.
ಆದ್ರ ಅದಕ್ಕ ಐವತ್ ಸಾವಿರ ಖರ್ಚಾಕೈತಿ.
ಐವತ್ ಸಾವಿರ ಆಕೈತಿ? ತರಸ್ ತರಸೋ ಮಾರಾಯ ಮೊದ್ಲ.
ಆಯ್ತ್ ತಗೋ, ಬಾರಿಸ್ತೇನೆ,
ಏನಂದಿ ಏನಂದಿ?
ತರಿಸ್ತೇನೆ ಅಂದೆ.
ಹಾ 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 ಹಂಗಂದಿ.
ಮಷಿನ್ ಆರ್ಡರ್ ಮಾಡಿದ್ದೆ, ಇನ್ನೂ ಬರ್ಲಿಲ್ಲ ನೋಡು. ಸರ್, ನೀವು ಆರ್ಡರ್ ಮಾಡಿದ ಮಿಷಿನ್ ಬಂದೈತೆ ನೋಡಿ. ಹ್ಮ್, ಮಷಿನ್ ಬಂತಂತ ಕಾಣಿಸ್ತೈತೆ. ಬಂದೆ ತಡಿಪ. ಕೊಡಪ್ಪ ತಮ್ಮ, ರೊಕ್ಕನ ಆನ್ಲೈನ್ದಾಗ ಕಟ್ಟೇವ್ ನೋಡ್.
ಆಯ್ತು ಸರ್, ನಾ ಬರ್ತೇನೆ.
ಲೇ ತಮ್ಮ, ಅಂದ್ರಿಲ್ಲ ಅಲ್ಲೋ, ಜೊಮ್ಯಾಟೊ ಅಂಗಿ ಹಾಕೊಂಡ ತಗಣಿ ಕೊಟ್ಟು ಮಷಿನ್ ತಂದಿಯಲ್ಲೋ.
ನಾ ಎದನ್ನ ಹಾಕೊಂಡ್ರೇನ ನಿಮಗ ಕೊಡೋದ್ ಕೊಟ್ಟೇನಿಲ್ಲ, ಕೊಡೋದು ಕೊಟ್ಟೇನಿ, ಕಾಸ್ಟ್ಯೂಮ್ ಇಲ್ಲ ಅಂತಂದು ಹಾಕೊಂಡ್ ಬಂದ್ರೆ ಒಂದೊಂದು.
ಎಲ್ಲಾ ಇವನವನು. ಲೇ ತಮ್ಮ, ಬಂದತ್ ನೋಡ್ ನಿನ್ ತಲೆ ಕೊಟ್ಟು ಮಷಿನ್.
ಹ್ಮ್ ಆ ಏನ್ ಕುಟ್ಟುದ ಏನ್ ಕುಟ್ಟುದೆ?
ತಗಣಿ ಲೇಪ, ತಗಣಿ.
ಚಂದ ಹೇಳು ಮಾರಾಯ.
ಹ್ಮ್, ಆಯ್ತು ಲೇ ತಮ್ಮ, ಮೊದ್ಲಿದ್ರ ಐವತ್ ಸಾವಿರ ರೂಪಾಯಿ ತೆಗಿ.
ಮೊದ್ಲ ಅದನ್ನ ತೋರ್ಸ್ಬಾ, ಹೆಂಗೈತ್ ಮಷೀನ್ ಹಿಡೀಲಿ.
ನೋಡಪ್ಪ.
ಇದಕ್ಕ ಐವತ್ ಸಾವಿರ ಕೊಟ್ಟಿ?
ಹ್ಞೂ ಲೇ ತಮ್ಮ, ತುಟ್ಟ ಐತಿ ಅದ.
ಇರ್ಲಿ, ಈ ಮಷಿನ್ ಹೆಂಗ್ ತಗಣಿ ಕೊಡ್ತ ತೋರ್ಸುಟ.
ಬಾಳ ಸಿಂಪಲ್ ಐತ್ಲೆ ತಮ್ಮ ಅದ.
ಹಾ
ಹಿಂಗ್ ಹಿಡಿಯೋದ, ಹಿಂಗ್ ಇಡೋದ, ಹಿಂಗ್ ಕುಟ್ಟೋದ, ಹಿಂಗ್ ಹಿಡಿಯೋದ, ಇಲ್ಲಿ ಇಡೋದ, ಹಿಂಗ್ ಕುಟ್ಟೋದ, ಇಷ್ಟ ಇಷ್ಟ.
ಹಾ ಇಷ್ಟ ತಾಯಿಲೆ ಹಿಂಗ್ ಹಿಡಿಯೋದ, ಹಿಂಗ್ ಕುಟ್ಟೋದ, ಹಿಂಗ್ ಹಿಡಿಯೋದ, ಹಿಂಗ್ ಕುಟ್ಟೋದ, ಹಿಂಗ್ ಹಿಡಿಯೋದ, ಹಿಂಗ್ ಕುಟ್ಟೋದ.
ಹಾ ಅಷ್ಟ, ಹಾ ಹ್ಮ್ ವಾ ಯಪ್ಪೋ, ಬಳಗೊತ್ತಿಗೆ ಹಚ್ಚಿನ್ನೋ ಇವನು ಅವನ.
ಕಳ್ಳನ್ ಜೊತೆಗೆ ಕಳ್ಳಾಟನ? ಮೊದ್ಲ ಯಾರ್ ನಾನ? ಕಳ್ಳರ ಕಳ್ಳ, ಕತ್ಲಲ್ಲೇ ಇಲ್ಲ, ಮಹಾ ಕಳ್ಳ. ನನ್ ಜೊತೆಗೆ ಆಟನ?
ಮಾಡ್ತೇನ್ ತಡಿ ಕಳ್ಳ ನನ್ನ ಮಗನ.
ಬಾ ಪರವ, ಪಟ್ಟ ಸತಿ ಏನ್ರ ನಾಷ್ಟ ಹಾಕೊಂಡ್ ಬಾರವಾ ಮೊದ್ಲ.
ಯಪ್ಪ ನಮ್ಮಪ್ಪ ಪರಮಪ್ಪ ಎಲ್ಲದೀಪ, ನಿನ್ ಮಗಳು ಬಾಳೆ ಮೂರ ಬಟ್ಟೆಗೈತಿ, ಬಾ ಇಲ್ಲಿ.
ಯವ್ವಾ ಮಗಳ, ಏನಾತು ವಾ ಮಗಳ?
ನನ್ನ ಮದ್ವ್ಯಾಗ ಒಂದ್ ಲಕ್ಷ ರೂಪಾಯಿ ಕೊಡ್ತೇನಂದಿದ್ದಿ, ಬೈಕ್ ಕೊಡಿಸ್ತೇನಂದಿದ್ದಿ, ಬಂಗಾರ ಕೊಡಿಸ್ತೇನಂದಿದ್ದಿ, ನನ್ ಗಂಡಗ ಏನು ಕೊಡಿಸ್ಲಿಲ್ಲ ನೀನ್.
ಹೌದು ವಾ ಮಗಳ, ನಿನ್ ಮದ್ವ್ಯಾಗ ಹೇಳಿದ್ದೆ, ಇವಾಗ ಏನಾತ?
ಯವ್ವ ಅಪ್ಪ ಹೇಳೆ ಮೂರ್ ವರ್ಷ ಆತೀಗ, ನನ್ ಗಂಡಿಗೆಲ್ಲಾ ಇಸ್ಕೊಂಡ್ ಮನಿಗ್ ಬಾ ಅಂದಾನೀಗ.
ಹೌದಾ ಬೇ ಮಗಳ?
ಇಸ್ಕೊಳಾರ್ದ ಬರ್ಬೇಡ ಅಂತ ಹೇಳ್ಯಾನೀಗ. ನನ್ ಬಾಳೆ ಬರ್ಬಾದ್ ಆತ್ ಬೇ. ಯಾರ್ ಬೇ ಕುಬ್ಸಾಲೆ ಶುಕ್ರಾರ್ ಸಂತ್ಯಾಗ ಶಾಂಡ್ಗಿ ಮರ ಆಗ್ಯಾನಲ್ಲ.
ಏ ನಿಮ್ ಮಾವದಾನ್ವ ಅವ?
ಏ
ಮತ್ ನನ್ ಮದ್ವ್ಯಾಗ ಎಲ್ಲಿದ್ದ, ಇವತ್ ನೋಡತನಲ್ಲ ನಾ ಇವ್ನ.
ಇವ ನಿನ್ ಮದ್ವ್ಯಾಗ ಹಿಮಾಲಯದ ತಪಸ್ಸಿ ಕುಂತಿದ್ದ, ಈಗ ಬಂದ ನೋಡ್.
ಹೆಂಗದಿ ಮಾವ?
ಆರಾಮ್ ಅದನ ಐಸು, ನೀ ಹೆಂಗದಿ?
ಹಿಂಗದೇ ನೋಡ್.
ಮಸ್ತ್ ಅದಿ ನೋಡ. ಸ್ವಲ್ಪ ಜಲ್ದಿ ಬಂದಿದ್ದೆ ಅಂತಂದ್ರ ನಿನ್ನ ಮದ್ವೆ ಹಾಕಿದ್ದೆ.
ಓ ಮಕ್ಕ ನೋಡ್ ಮಕ್ಕ, ಸಣ್ಣ ಹುಡುಗರ್ ಕಕ್ಕ ಆಗೇತಿ.
ಯಾಕೆ ಐಸು, ನನ್ ಮಖಕ್ಕೆ ಏನಾಗೈತಿ?
ಹಾ ನನ್ ಗಂಡ ಗೊತ್ತಾದ್ರ ಕೆರ ಹರಿತಾವ್.
ಯವ್ವ ನಡಿಬೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ. ಒದ್ ಒಳಗ್ ಹಾಕಿದ್ರ ಗೊತ್ತಾಕತ್ ನಿನ್ ಗಂಡಗ.
ಏ ಮಾವ, ಇಷ್ಟಕ್ಕಿರ ಪೊಲೀಸರ ಮಠ ಹೊಕ್ಕಾರನ? ಆ ನಿನ್ನ ನಿನ್ನ
ಮತ್ ವರದಕ್ಷಿಣೆ ಕೇಳಕತ್ರ ಏನ್ ಮಾಡ್ಬೇಕಪ್ಪ?
ಮಾವ, ನಾ ಇರ್ಬೇಕಾರೆ ಯಾಕೆ ಹೆದರ್ತಿ? ನಮ್ಮ ಐಸನ್ ಸಂಬಂಧ ಅಷ್ಟು ಮಾಡುದಿಲ್ಲ ನಾ. ತೋ ಹಿಡಿ, ತೋ ಕೊಡ.
ಹ್ಮ್ ಯವ್ವ ಮಗಳ, ತಗೋ ಈ ರೊಕ್ಕ ನಿನ್ ಗಂಡಗ್ ಕೊಡ.
ಮಾವ ಪುಣ್ಯ ಬಂತ್ ನಿನಗ, ನನ್ ಜೀವನ ಉಳಿತ. ಯಪ್ಪ ಬರ್ತೇನ ಮಾವ, ಬರ್ತೇನ.
ಹೋಗ್ ಬಾವ ಮಗಳ.
ಈಕೆ ಸಂಬಂಧ ನನ್ ರೊಕ್ಕ ಹೋತಲ್ಲೋಪ ಕದ್ದಿದ್ದ.
ಯಕ್ಕ ಯಕ್ಕ
ಹೇ ಯಾಕ್ ಕಲ್ಮೇಶಿ, ಏನಾಯ್ತ್ ನಿನ್ ಕೈಗೆ?
ಯಕ್ಕ ಏನ್ ಹೇಳ ಅಕ್ಕ, ನಿಂಗ ಏನ್ ಹೇಳಿದ್ರು ನಂಬೋದಿಲ್ಲ ನೀನ.
ಏನಾತ ಕಲ್ಮೇಶಿ ಅಂತದ್ದ?
ಏನ್ ಹೇಳಿದ್ರು ನಂಬೋದಿಲ್ಲ ನೀನ. ನಾ ಈ ಕಡೆಯಿಂದ ಟ್ರಕ್ ತಗೊಂಡ್ ಹೊಂಟಿದ್ದೆ, ಆ ಕಡೆಯಿಂದ ಸೈಕಲ್ ತಗೊಂಡ್ ಸ್ಪೀಡ್ ಬರಾತಿದ್ದ. ನಾ ಈ ಕಡೆ ಸ್ಲೋ ಹೊಂಟಿದ್ದೆ, ಆ ಕಡೆ ಸ್ಪೀಡ್ ಬರಾತಿದ್ದ. ನಾ ಸ್ಲೋ, ಅವ ಸ್ಪೀಡ್, ನಾ ಸ್ಲೋ, ಅವ ಸ್ಪೀಡ್, ಬಂದ್ ಗುದ್ದಿ ಬಿಟ್ಟ. ಕೈಯ ಮುರಿತ್ ನಂದ. ಅವನವನ್ ಸೈಕಲ್ ಸೊಳಮಗ್ ಏನು ಆಗಿಲ್ಲ ಅವಂಗ.
ಯಪ್ಪ ಬಾ ಪುಣ್ಯ ಬಿಡ, ನಿಂದ ಜೀವರ ಉಳಿತಲ್ಲ ಸಾಕ್ ಬಿಡ.
ಕಲ್ಮೇಶಿ ನಡಿ ಹೋಗುನ ಪೊಲಿಟಿಷಿಯನಿಗೆ, ಸೈಕಲ್ನ ಅವನ್ ಮ್ಯಾಲ ಕಂಪ್ಲೇಂಟ್ ಕೊಟ್ಟ ಬರೋನ್.
ಹೌದ್ ಮಾವ, ನೀ ಹೇಳುದು ಕರೆಕ್ಟ್. ಆದ್ರ ಒಂದ್ ಪ್ರಾಬ್ಲಮ್.
ಏನ್ಲೇ ಅದ ಹಳೆಯ ಪ್ರಾಬ್ಲಮ್?
ಅವ್ರ ಕಡೆ ಹೋದ್ರ ನಂದ ತಪ್ಪ ಹಿಡದ ಒಂದ್ ನಯಾ ಪೈಸಾನು ಕೊಡುದಿಲ್ಲ ಅವ್ರ. ನಿನ್ನ ಒಂದ್ ಎರಡ್ ಲಕ್ಷ ರೂಪಾಯಿ ಕೊಟ್ ಬಿಡ, ಒಂದ್ ಅಂಗಡಿ ಹಾಕೊಂಡ ಜೀವನ ಸಾಕ್ಸ್ತೇನ.
ಹೌದು ಮಾವ, ಈಗ ಹೇಳುದು ಖರೆ ಐತಿ. ಏನ್ ಒಂದ್ ಎರಡ್ ಲಕ್ಷ ರೂಪಾಯಿ ಕೊಡ, ಪಾಪ ಕೈ ಮುರ್ಕೊಂಡೈತಿ, ಹೆಂಗ ಜೀವನ ಮಾಡ್ತೈತಿ.
ನಡಿಯೋ ಎಚ್ ಡಿ ಕೆ. ಏ ಬಾಲೆ ಹೋಗುನ್ ಪೊಲಿಟಿಷಿಯನಿಗೆ, ನನ್ ಕಡೆ ರೊಕ್ಕಿಲ್ಲ ಏನಿಲ್ಲ.
ಹಂಗಂತಿ ಮಾಮ?
ಹಂಗ ಅನ್ಬೇಡ ಮಾವ. ಇವ್ರೇನು ಮರ ಮತ್ ಮತಿ ಪೊಲೀಸ್ ಅಂತ ಎದುರ್ಸ್ಕೊಂತ.
ಏ ನಡಿಲೇ, ಏ ನಡಿಲೇ, ಏ ನಡಿಲೇ, ಏ ನಡಿಬಾಲೆ.
ಬ್ಯಾಡು ಬ್ಯಾಡು, ಏ ಬ್ಯಾಡು, ಏ ಹಿಡಿಯೋ. ಮಾತ್ ಮಾತಿಗೆ ಬರೀ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅನ್ಕೊಂತಾರ, ಜೀವ ಹೆಂಗ ಅಂತಿರಲ್ಲ ಒಂದ ಸಮ.
ರಮೇಶ ತಗೋ ಈ ದುಡ್ಡನ್ನ, ಈ ದುಡ್ಡಿಂದ ನೀ ಬಿಸ್ನೆಸ್ ಮಾಡ್ಕೊಂಡ ನಿನ್ ಜೀವನ ನೀ ಚೆನ್ನಾಗಿ ನೋಡ್ಕೊ.
ಹ್ಞೂ ಮಾಮ. ಮಾವ ಪುಣ್ಯ ಬರ್ಲಿ ನಿಂಗ. ಅಣ್ಣ ನಿಂಗೂ ಪುಣ್ಯ ಬರ್ಲಿ.
ಹಾ ಬರ್ಲಿ ಬರ್ಲಿ, ಮೊದ್ಲು ಜಾಗ ಕಲಿ ಬರ್.
ಅಕ್ಕ ಮಾವ ಹೋಗ್ ಬರ್ತೇನ.
ಹಾ ಕಲ್ಮೇಶಿ ಹೋಗ್ ಬಾ, ಹುಷಾರ್ ನೋಡ.
ಹಾ ಅಕ್ಕ ಹೋಗ್ ಬರ್ತೇನೆ.
ಇವ್ರವ್ರ ರೊಕ್ಕದ ಸಂಬಂಧ ಹಳೆಯ ಮಾವ ಅನ್ಕೊಂತ ನನ್ ರೊಕ್ಕನ ಖಾಲಿ ಮಾಡಿದ್ರ, ಇನ್ನು ಇಲ್ಲಿ ಇದ್ದೆ ಅಂತಂದ್ರ ನನ್ ರೊಕ್ಕ ಖಾಲಿ ಮಾಡೋದು ಬಳಸೋದಂತೂ ಗ್ಯಾರಂಟಿ. ಮೊದ್ಲಿಲ್ಲಿಂದ ಜಾಗ ಖಾಲಿ ಮಾಡೋಣ. ಇಲ್ಲಿ ಇದ್ದಿ ನಿನ್ ಕೆಟ್ಟಿ. ಮಾವ ನಾ ಹೊಕ್ಕೇನಿಪ್ಪ, ನಾನು ಬಾಳ್ ಕೆಲ್ಸ ಅದಾವ, ನಾನ್ ನಿಂದ್ರದಿಲ್ಲ ಇಲ್ಲಿ, ನಾ ಹೊಕ್ಕೇನಿ.
ರೀ ಓಕೆ ನಾತನಲ್ರಿ ಅವ, ಅವನ ಹತ್ರ ಇನ್ನೂ ದುಡ್ಡು ಇರ್ಬಹುದು.
ತಡಿ ತಡಿ, ಏನ್ರ ಒಂದ್ ಮಾಡು. ಏ ಇಷ್ಟ್ ಜಲ್ದಿ ಹೋಕ್ಕಿ? ತಡಿ ಇನ್ನೊಂದೆರಡು ದಿನ ಇದ್ದ ಆಮೇಲೆ ಹೋಗುವಂತಿ.
ಏ ಆಗೋದಿಲ್ಲ ಆಗೋದಿಲ್ಲ, ನಾ ಹೊಕ್ಕನ್ ನಾ ಹೊಕ್ಕನ್ಪ, ಆಗೋದಿಲ್ಲ.
ಏ ತಡಿಯೋ,
ಏ ನಾ ಬರ್ತೇನಪ್ಪ, ಏ ಆಗೋದಿಲ್ಲ ನನಗ.
ಏ ತಡಿಯೋ.
ರೀ ಏನ್ ಮಾಡುದ್ರಿ ಈಗ?
ಇವಂಗಪ್ಪ ಅವಂಗ ಅವಾಗ ಹೇಳಿದ್ದೆ, ಇನ್ನೂ ಬಂದಿಲ್ಲ ಇವ. ಯಾವ ಟೈಮ್ಗೆ ಬರ್ತಾನೋ ಏನೋ ಪುಣ್ಯಾತ್ಮ.
ಅಯ್ಯೋ ಪೊಲೀಸ್ ಬಂದಾನ್.
ಇಲ್ಲೇ ಬಾಜು ಓಣ್ಯಾಗ ಕಳ್ಳತನ ಆಗೇತಿ. ಅವ ಕಳ್ಳ ಈ ಕಡೆ ಓಡಿ ಬಂದಂಗ ಆಗೇತಿ. ನಿಮ್ ಮನಿಗೆ ಏನ್ರ ಬಂದಾನ?
ಸಾಹೇಬ್ರ ಇಲ್ಲ ಯಾರು ಬಂದಿಲ್ ಬಿಡ್ರಿ.
ತಡ್ರಿ ನೋಡೋಣ.
ಈ ಮನ್ಯಾಗ ಯಾರ್ಯಾರದ್ರಿ?
ನಾನು, ನನ್ನ ಹೆಂಡತಿ, ನನ್ನ ಹಳದೇವ್ರಿ.
ಎಲ್ಲದನವ?
ಬಂದ ನೋಡ್ರಿ ಅವನ.
ಯಾಕ ಇವನ್ ಮ್ಯಾಗ ಡೌಟ್ ಬರಾಕತ್ತೈತಿ? ಇವನ ಕಳ್ಳಿದ್ದಂಗ ಇರ್ಬೇಕ.
ಏನ್ರಿ ಸಾಹೇಬ್ರ, ಯಾರ್ನಾರ ನೋಡಿ ಯಾರ್ನಾರ ಅನ್ಕೊಳತ್ತಿರಲ್ಲ.
ಇವ ಸೇಮ್ ಟು ಸೇಮ್ ಕಳ್ಳ ಕಣ್ಣ ಕಾಣತಾನ.
ಸಾಹೇಬ್ರ, ಆ ಕಳ್ಳ ಗಂಡು ಏನ್ ಹೆಣ್ಣು?
ಹುಡುಗ್ರಿ ಅವ.
ಸರ, ಅವ ಗಂಡು ಅಲ್ಲ ಹೆಣ್ಣು ಅಲ್ಲ ರೀ.
ಮತ್ತೇನ್ರಿ?
ಹೇ ಮಾವ, ಯಾಕೋ ನನ್ ಮೇಲೆ ಡೌಟು? ನಾನ್ ಹಿಂಗ್ ಹೊಡಿತೀನಿ ಸೈಟು, ಆಮೇಲೆ ನಾವಿಬ್ರು ಆಡೋನು ಫೈಟು. ಹಾ.
ಏ ನಾನಂತವಲ್ಲ. ಏ ಸರಿ ಸರಿ.
ನಾನು ಅಂತವಲ್ಲೋ ಮಾವ.
ಛೇ ಛೇ, ಯಾರೋ ಯವ?
ಯಾಕೋ ಮಾವ ನನ್ ಹಿಂಗ್ ಮಾಡ ಅಂತಿ? ಯಾಕ ನಾ ಮನ್ಸಿಗೆ ಬಂದಿಲ್ಲ ನಿಂಗ?
ನಾನ್ ಅಂತವಲ್ಲೋ ಮಾರಾಯ.
ರೀ ರೀ ಸ್ವಲ್ಪ ಪೌಡ್ರ್ ಬರಸ್ರಿ.
ಹೌದಲ್ಲ, ಒಂದ್ ಸ್ವಲ್ಪ ಜಾಸ್ತಿ ಆದಂಗ್ ಆಗೈತೆ ತಡಿ.
ಶಿಕ್ನ್ಯೋ ಮಾರಾಯ.
ಎಲ್ಲಾ ಬಿ ಎಸ್ ಡಿ ಕೆ ಸಿಕ್ಕ ನೋಡ್ ಕಳ್ಳ. ಓಯ್, ಎಲ್ಲಕ್ಕೆ ಬಾ. ನಡಿ ಪೊಲೀಸ್ ಸ್ಟೇಷನ್ ಹೋಗೋಣ. ನಮ್ ಸಾಹೇಬ್ರ ಕಡೆ ಕೊಟ್ನಿ ಅಂದ್ರ ನಿನಗ ಆಪರೇಷನ್, ನನಗ ಪ್ರಮೋಷನ್.
ಸರ.
ನಡಿ.
ಬ್ಯಾಡ್ರಿ, ನನ್ ಬಿಟ್ಬಿಡ್ರಿ ಸರ. ನಿಮ್ಗೆ ಏನ್ ಬೇಕು ಹೇಳ್ರಿ, ನಾ ಕೊಡ್ತೀನಿ. ನನ್ ಬಿಡ್ರಿ, ಪೊಲೀಸರ ಕಡೆ ಬ್ಯಾಡ್ರಿ, ಸಾಹೇಬ್ರ ಕಡೆ ಬ್ಯಾಡ್ರಿ.
ಸರ್ಲೆ ಮಗನ, ಎಷ್ಟ್ ಇಟ್ಟಿ ರೊಕ್ಕ?
ಸರ, ನನ್ ಕಡೆ ಇದ್ದಿದ್ ಹತ್ತು ಲಕ್ಷ ರೂಪಾಯಿ ರೀ. ಅದ್ರಾಗ ಈ ನನ್ ಮಗನ ಆರ್ ಲಕ್ಷ ರೂಪಾಯಿ ಖಾಲಿ ಮಾಡ್ಯಾನ. ಇನ್ ನಾಲ್ಕು ಲಕ್ಷ ಐತ್ರಿ ಸರ ನನ್ ಕಡೆ.
ಸರಿ, ತೊಂಬಾಲಿ ಇಲ್ಲ ಅದನ್ನ.
ತಂದೆ ಸರ್, ತಂದೆ.
ತೊಂಬ.
ಸರ ತೋರಿ ಸರ, ನಾ ಬರ್ತೇನ್ರಿ ಸರ. ಒಂದ ಒಂದ್ ಮಾತ್ರಿ.
ಹಾ, ಹೇಳದೇನ?
ನನ್ ಜೀವನದಾಗ ನನ್ ಕಳ್ತನ ಮಾಡಂಗಿಲ್ಲ ಸರ.
ಹ್ಮ್.
ಯಾಕೆ ಹೇಳ್ರಿ? ನನ್ ರೊಕ್ಕ ಹೆಂಗ್ ಬಂತ ಹಂಗ ಹೋತ್ರಿ. ನಾ ಬರ್ತೇನೆ ಸರ, ಬರ್ಲ್ರಿ.
ಶಬಾಷ್ ಮಗನ, ಮಸ್ತ್ ಆಕ್ಟಿಂಗ್ ಮಾಡಿದಿ. ತೆಗಿ ಕಾಸ್ಟ್ಯೂಮ್ಸ್, ಕೊಡ್ ರೊಕ್ಕ. ನೋಡ, ಕದ್ದಿದ್ ದುಡ್ಡ ಹೆಂಗ ಬರ್ತತಿ ಹಂಗ ಹೊಕ್ಕಿರ್ತೈತಿ. ಬಾ ಬಾ.